ತಿಳ್ಕೊಂಡಿ.
ನಿತ್ತ ನಿತ್ತಲೇ ತಯಾರು ಮಾಡ್ತಾನ.
ಹಾ.
ಈ ಕುತ್ತ ಮಂದಿನೆಲ್ಲ ಜಿಗಿಸಾಡ್ತಾನ. ಏನ್ರ ಐತಿನ ಪವರ್ ನಿನ್ನ ತಕ?
ಐತಿ, ನಮಗೂ ಬಾಯಿ ಬಬಲಾದಿ ಐತಿ.
ಜಾನಪದ ನಿತ್ತ ಹಾಡಾಕತ್ತೀನಿ ಅಂದ್ರ ಮಗಳ ಬಿಟ್ಟು ಕೊಟ್ಟ ಗಂಟು ಕಟ್ಟಿ ಓಡ್ತೀನಿ ಇಲ್ಲಿದ.
ಹೌದಲ್ಲ ತಮ್ಮ?
ಜಾನಪದ ತೆಗೆದು ಹಾಡಾಕತ್ತೀನಿ ಅಂದ್ರ ಇಲ್ಲಿ ನಿತ್ತ ನಿತ್ತಲೇ ಕೈ ಕಟ್ಕೊಂಡು ಓಡ್ಬೇಕಾಗ್ತದ ಗಂಟ.
ಹಾ. ಹೌದು ಹೌದಲ್ಲ.
ಹಂಗೆಲ್ಲ ದಗದ ಮಾಡಾಕ್ ಹೋಗ್ಬೇಡ.
ತರೆ ತರೆ ನಾನ ತಾನ ತಾನ ರೇ ನಾನ ತರೆ ನಾನ ತಾನ ತಾನ ರೇ ನಾನ ತಾನ ರೇ ನಾನ ತಾನ ರೇ ನಾನ ತಾನ ರೇ ನಾನ ತರೆ ನ ರೇ ನ ರ ರ ರ ನ ತಾನ ನ ತಾನ ನ ತಾನ ತರೆ ನಾನ ತಾನ ರೇ ನಾನ ತಾನ ರೇ ನಾನ ತಾನ ತಾನ ರೇ ನಾನ ತಾನ. ಒಂದೇ ಏಟ್ ಇಟ್ಟಾರ ಆಗ್ಬೇಕು ತಮ್ಮ ಈ ಸಲ.
ಒಂದ ಗಜ್ಜಿ ಕೋಲಿನ ಸೇರಿದಳ ಹೋಗಿ ಹುಡುಗಿ ಒಂದ ಕಡತ್ನ್ಯಾಗ
ಆ ಆಕೆ ಗೊತ್ತದ ಜಾಗ ಬಿಟ್ಲಿಗ ಆಕಿ.
ಗೊತ್ತೈತಿ ಹುಡುಗನ ಹುಡುಗಂದ ಬಡತ ಗೊತ್ತೈತಿ ಆ ಹುಡುಗಿಗೆ.
ಹಾ ಹಾ
ಯಾಕಂದ್ರ ನೀ ಹೋಗಿ ಕೋಲಿ ಸೇರುದೇ ನಿಮ್ಮ ಅವ್ವ ನಿಮ್ಮ ಮಾಯಿ ಕೋಲಿ ಸೇರ್ಯಾಳ ನಾನು ಬಡತ್ನ್ಯಾಗ.
ಬಾಳ ಮಂದಿ ಕೋಲಿ ಸೇರ್ಯಾರ.
ಎಲ್ಲಿ ಮಾಸ್ತರ ಬಾಳ ಬಾಳ ಹೇಳ್ಯಾಳ, ಬಾಳ ಬಾಳ ಮಾತಾಡ್ಯಾಳ.
ಹಾ ಒಟ್ಟು ಬಿಡ್ಬೇಡಕಿನ ಒಟ್ಟ.
ಒಟ್ಟ ಸಣ್ಣಂಗ ತಗೊಂಡ ಹಣ್ಣಂಗ ನೇದ್ರ ಮಸೂತಿ ಗ್ರಾಮದಾಗ ಒಟ್ಟ ಹಿಂದಿನ ಮುಂದಿನ ಕೂಡೆ ನೆನಪಾಗಬೇಕು ಮೈಶಿಮನಾಳ ಹುಡುಗಿಗೆ.
ಹಾ ಹೊಳ್ಳಿ. ಹಾ ಎಲ್ಲದಿ ಬಾಯ್ ಕಟ್ಟೇಜ್ ಮ್ಯಾಗ.
ಹರೇ ಹರ
ಹಾ
ಅಲ್ಲ
ಆ ಹಾಗೆ ಹಾಗೆ ಹಾಗೆ. ಸರಿ ಹೇಳ್ಸಿ ಪದ.
ಹಾ ನಡಿಲಿ ತಮ್ಮ ಗಾಡಿ.
ಹೆಣ್ಣ ಒಂದ ಖಂಡಿಧೇನ ನವತಿ ಬಾರ
ಹೌದಪ್ಪ.
ನನ್ನ ಬಂಗಾರ ಗುಣವಂತ
ನನ್ನ ಬಂಗಾರ ಬಾರ ನನ್ನ ಬಂಗಾರ ಗೊರವಂತೆ.
ಬಂಗಾರ ಗುಣವಂತ ಆ
ಏ ಕೈಯ ಮಾಡಿ ನಿನಗ ಏ ವಿದ್ಯಾ ಟಾಟ ಮಾಡಿ ನಿನಗ ಕರದ ಹೋಗತೇನೆ ಬಾಬಾರ.
ಹೋಗತೇನೆ ಬಾಬಾರ ಬೆನ್ನ ಹಾತೆ
ಎಂದ ಐದ ಗಂಟೆಕ ಬಾಬಾರ ಬೆನ್ನ ಹಾತಿ.
ರ ಬೆನ್ನ ಹಾತೆ
ಏ ಕೈಯ ಮಾಡಿ ನಿನ ಕರದ ಹೋಗತೇನೆ.
ಹೋಗತೇನೆ ಬಾಬಾರ ಬೆನ್ನ ಹಾತೆ ಆಗ ಗಾಗಿ ಆಗ
ನಂದು ನಿಂದು ವಾರ್ಗಿ ಬಾಡ ಐತಿ ಕೋಂತ ಸಭಾ ಹವದ ಹವದಾಣ ಕೋಂತ ದೈವ ಹವದ ಹವದಾಣ.
ಹವದವದ ಹವದವದ ಆ
ಏ ಮುದಕಿ ಆದ ಮ್ಯಾಲ ಏ ಹುಡುಗಿ ಹಳಿದ ಆದ ಮ್ಯಾಲ ಸೇರೋದಿಲ್ಲ ಕೆಟ್ಟ ಹೊಲಸ.
ಹೌದು ಹೌದು ಯಾಕ ಕೆಟ್ಟ ಹೊಲಸ ನಾರತೆ ಆಗ ಗಾಗಿ ಆಗ
ಏ ವಿದ್ಯಾ ಹಳಿದ ಆದ ಮ್ಯಾಲ ಸೇರೋದಿಲ್ಲ ಯಾರ ಕೆಟ್ಟ ಹೊಲಸ.
ನಿನಗ ಕೆಟ್ಟ ಹೊಲಸ ನಾರತೆ ಆಗ ಗಾಗಿ ಆಗ
ಮೂರು ದಿನ ಸಂತಿ ಬಾಜಾರ ಐತಿ ಸತ್ ಮ್ಯಾಲೇನ ಸಂಘಾಟ
ಸಂಗಾಟ ಬರತೈತೆ ಸಂಗಾಟ ಬರತೈತೆ.
ಸತ್ ಮ್ಯಾಲೇನ ಸಂಗಾಟ.
ಆ
ಏಕಾಗಿ ಕಲಣ ಹೆಂಗ ಕರದ ಹೇಳತ ಹಿಡ್ಕೊಂಡು ಹೋದ್ರ ಏನ.
ತಾರ ಬಾಬಾರ ಏನ ಮಾಡತೆ ಆಗ ಗಾಗಿ ಆಗ
ಏ ಏ ಕಾಗಿ ಕಲಣ ಹೆಂಗ ಕರದ ಹೇಳ.
ತಾರ ಹಿಡ್ಕೊಳಾಗ ಏನ ಮಾಡತೆ ಆಗ ಗಾಗಿ ಆಗ ಆ.
ಎಲ್ಲಿಗೆ ಬತ್ತಪ್ಪ ತಮ್ಮ ಮಶಮ ಗಾಡಿ?
ಮಶಿಮನಾಳ ಗಾಡಿ ಮಾಸ್ತರ್ ಹೋಗಿ ಗಟ್ರದಾಗ ಬಿದ್ದೈತಿರ್ಲ.
ಬಹಳ ಸ್ಪೀಡ ನಡ್ಸ್ಯಾಳ ಹುಡುಗಿನು.
ಏನು ಹೇಳಾಕತ್ತೇಳ ಮಾಸ್ತರ?
ಒಟ್ಟ ಮುಗುಳಿಗೆ ಬಾಯಿ ಸಡುನ ಇಲ್ಲಕಿ
ಯಾಕಂದ್ರ ನೋಡ ತಂಗಿ, ಇಲ್ಲಿ ನೀ ಮಾಡೋ ಅಂತ ತಗದ್ ಹೆಂಗ ನಡದೈತಿ ಯಾವ ನನ್ನ ಮಸೂತಿ ಗ್ರಾಮದೊಳಗ.
ತಲೆ ಕೆಟ್ಟದಕ್ಕಿದ. ಹೇಳ್ತಮ್ಮ ಸರಿಯಾಗಿ
ಇಲ್ಲಿ ಮಸೂತಿ ಗ್ರಾಮದಾಗ ಹುಲ್ಲು ಮಾರೋ ಅಂತ ಊರ ಒಳಗ ಬರೀ ಕಾಕ.
ತಗೊಂಬ. ಬರ್ರಿ.
ಯಾವ ನನ್ನ ಮಸೂತಿ ಗ್ರಾಮದಾಗ ಇವತ್ತಿನ ದಿನ ಹುಲ್ಲು ಮಾರುವಂತ ಗ್ರಾಮದಾಗ, ಹೂ ಮಾರುವಂತ ಗ್ರಾಮದಾಗ ಏನ್ ಮಾಡಾಕತ್ತೇಳಪ್ಪ ಅಂದ್ರ ಹುಲ್ಲು ಮಾರಾಟ ನಡೆಸ್ಯಾಳ, ಹುಲ್ಲು ಮಾರಾಟ ನಡೆಸ್ಯಾಳ.
ಹಾ, ಏನ್ ಮಾಡ್ತಾಳ ತಮ್ಮ? ಹಾ, ನಡಿಸಾಳ ನಡಸಾಳ ಡಾಂಬಿಕ ನಡಿಸಾಳ ಆಟ ಡಾಂಬಿಕ.
ಯಾಕಂದ್ರ ಮಾಸ್ತರ್ ಯಾವ ಈ ಮಶಿಮನಾಳ ಹುಡುಗಿ ಏನಾಗೈತಿ ಗೊತ್ತೈತೇನ?
ಹಾ, ಏನ ಆಗೈತಪ್ಪ?
ಇದಕ್ಕ ಕತ್ತಿಗೆ ಮುತ್ತೈತನ ಬಂದಂಗ ಆಗ್ಯದ, ಕತ್ತಿಗೆ ಮುತ್ತೈತನ ಬಂದಂಗ ಆಗ್ಯದ.
ಹಾ ಹಾ, ಬಂದೈತಿ ಬಂದೈತಮ್ಮ. ಏತಮ್ಮ ತೆಗಿ.
ಈ ಫೋಟೋ ಹೊಡಿಬೇಕು, ಫೋಟೋ ಹೊಡಿ ಹಿಡಿದ್ರು ಒಂದ್ ಸ್ವಲ್ಪ.
ಸಾವಕಾಶ ತಮ್ಮ, ನೀ ಬಿದ್ದಿ ಆತನ್ನ.
ಹೆಸರೇನ್ರಿ ಕಾಕ? ರಮೇಶ. ಯಾವ ನನ್ನ ಕಲಾ ಪ್ರೇಮಿಗಳಾಗಿರ್ತಕ್ಕಂಥವ್ರು, ಯಾವ ನಮ್ಮ ರಮೇಶ್ ಕಾಕ ಗುಡುಮಿದಿನ್ನೆ ಅವರು, ಸಾಕಿನಿ ಯಾವ ನನ್ನ ಮಸೂತಿ ಗ್ರಾಮದವರು ಏನ್ ಮಾಡ್ಯಾರಪ್ಪ ಅಂತಂದ್ರ ಅವರು ಪ್ರೇಮವಾಗಿ ಹುರುಪವಾಗಿ ಹುಮ್ಮಸ್ಸದಿಂದ ನನ್ನ ಮಗ ಏನು ಕಡಿಮೆ ಇಲ್ಲ, ಈ ಪಡಕಿಗೆ ನಮ್ಮ ಅಪ್ಪ ಕಮ್ಮಿ ಇಲ್ಲ ಅಂತ ತಿಳ್ಕೊಂಡ ಏನ್ ಮಾಡ್ಯಾನ ನಮ್ಮ ಕಾಕ?
ಏನಾಯ್ತಪ್ಪ? ಹೌದು, ಏನ್ ಮಾಡ್ಯಾರಪ್ಪ? ಹೌದಲ್ಲ? ಹಾ ಹಾ, ಹೌದಲ್ಲ? ಏನ್ ಮಾಡ್ಯಾನು?
ಈ ಕೂಡಿದಂತ ಸಭದಾಗ ಒಂದು ಹೂವಿನ ಹಾರ ಮತ್ತು ಇದು ಅಲ್ಲಾರ್ದ ಟೆಪಿಗಿ ಮತ್ತು ಟೈವಲ, ಇದು ಅಲ್ಲಾರ್ದ ಒಂದು ಅಂಗಿದ ಅರಿಬಿ ಮತ್ತು ಎರಡು ಧೋತ್ರಗಳನ್ನ ತಂದು ಕೊಟ್ಟಾನ.
ಹಾ, ಹೌದ, ಹಾ, ಫುಲ್ ಆಯಿರ್ ಮಾಡ್ಯಾನ, ಫುಲ್ ಆಯಿರಿ.
ಯಾಕಪ್ಪ ಅಂದ್ರ ಫುಲ್ ಆಯರ್ ಮಾಡ್ಯಾರ.
ಹೌದಲ್ಲ?
ಅವ್ರಿಗೆ ಇಲ್ಲಿ ವಾಸವಾಗಿರ್ತಕ್ಕಂಥ ಯಾವ ನಮ್ಮ ದುರ್ಗಾ ಮಾತೆ ಆದಿಶಕ್ತಿ, ಯಾವ ಬೀರಲಿಂಗೇಶ್ವರ, ಅಮೋಘ ಸಿದ್ದೇಶ್ವರ ಮತ್ತು ಮಾರುತೇಶ್ವರ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳಲ್ಲಿ ಆ ಭಗವಂತ ಅಟ್ಟೇಶ್ವರ ಕೊಟ್ಟ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ನಮಸ್ಕರಿಸುವೇನು.
ಹಾ, ಹೌದು. ಹೊಲಗ ಹೊಲಗ ತಮ್ಮ. ಮತ್ತೇನಾಯ್ತು?
ಹೆಣ್ಮಗಳು ಏನ್ ಮಾಡಾಕತ್ತೇಳ ಮಾಸ್ತರ?
ಏನ್ ನಡಿಸಾಳ ತಮ್ಮ?
ಬಾಳ ಬಾಳ ಬಾಯಿ ಬಿಡಾಕತ್ತೇಳ, ಬಾಳ ಬಾಳ ಹೇಳಾಕತ್ತೇಳ, ಬಾಳ ಬಾಳ ಮಾತಾಡಾಕತ್ತೇಳ.
ಒಟ್ಟ ಮೇಳಿಲ್ಲ ಆಕಿಗೆ.
ಅಲ್ಲ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳ್ತಮ್ಮ.
ಅಲ್ಲ ಇಲ್ಲಿ ನನಗೊಂದು ಮಾತು ಏನ್ ಹೇಳ್ತಾಳ, ಇವರು ಮೂರು ಮಂದಿಗೆ, ಯಾಕಂದ್ರ ಮಾತಿನೊಳಗ ಮಾತು ಫರಕ್ ಮಾತಾಡಕತ್ಯಾರ.
ಏನು ಹೇಳ್ತಾಳ ತಮ್ಮ? ಹಾ, ಏ ಬಹಳ ಫರ್ಕ.
ಇವರು ಮೂರು ಮಂದಿಗೆ ಎದರ್ಲಿ ಹಚ್ಚಿ ತಿಕ್ಕಬೇಕು?
ಎದಕ್ಕಪ್ಪ?
ಎದರ್ಲಿಪ್ಪ ಅಂದ್ರ ಇವರು ಮೂರು ಮಂದಿ ಎತ್ತುಗಳಿಗೆ ಕುಕ್ಕಡಿ ಆದ್ರ ಅವಾಗ ಏನ್ ಮಾಡ್ತಾರ, ಉಪ್ಪ ಮತ್ತು ಏನ್ ಮಾಡ್ತಾರಪ್ಪ ಅಂತಂದ್ರ ಆ ಉಪ್ಪಿನಕಾಯಿ ತಗೊಂಡ ಕೇರಿಂದ ಕೆರು ಹಚ್ಚಿ ನಾಲಿಗೆ ತಿಕ್ತಾರಲ್ಲ, ಹಂಗ ಮೂರು ಮಂದಿನ ತಿಕ್ರಿ ಅಂತ ಇಕ್ಕಿ ಹೇಳ್ತಾಳ.
ಹಾ ಹಾ, ಉಪ್ಪಿನಕಾಯಿ ಉಪ್ಪಿನಕಾಯಿ. ಹಾ ಹಾ, ಏ ಆದಿನಂದಿ ಬಸವದಾನವ ಎಲ್ಲಿಂದ ಮಾತಾಡ್ತಿ?
ಹೇ ಕತ್ತೆ, ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ.
ಯಾಕಂದ್ರ ಬೈದಾಡಿಕೆರಿಂದ ಹಾಡಿಕೆ ಮಾಡಿದ್ರ ಅದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಅಲ್ಲದು ಲೆಕ್ಕ
ನಿನಗೇನು ಯಾಕಂದನೋ ಎಂತಂದನೋ ಏನಂತಂದನೋ ನಿನಗೇನು ಕೇಳಿ ನಾನು ಬರೀ ಹಾಡಿನ ರೂಪದಾಗ ಹಾಡ್ಕೋತ ಹೋಗಿನಿ.
ಏನೂ ಇಲ್ಲಲ್ಲ. ಏನಂತಪ್ಪ? ಹೌದಲ್ಲ,
ನಾನು ಪರಮಾತ್ಮ ಹಿಂಗ್ ಮಾಡ್ಯಾನ, ಪರಮಾತ್ಮನಿಂದ ಜಗತ್ತು ಹಿಂಗ್ ಉತ್ಪತ್ತಿ ಆಗೈತಿ, ನಮ್ಮ ಅಪ್ಪಣದಿಂದ ಎಲ್ಲ ಜಗತ್ತು ನಿರ್ಮಾಣ ಆಗೈತಿ.
ಹೌದು ಆಗೈತಿ.
ನಿನ್ನ ಪಾವರ್ ಇದ್ರ, ನಿನ್ನ ತಿಂಡಿದ್ರ ನಿಮ್ಮ ಆದಿಶಕ್ತಿ ಏನೇನು ಮಾಡ್ಯಾಳ ಹೇಳಿ ಹೋಗತ್ತ ನಿನಗೆ ಹೇಳಿನ್ಯಾ.
ಹೌದ. ಅನಾನ ಈಗ ಏನ್ ನಡ್ಸ್ಯಾಳ ಆಟ?
ಬಂದ ಕೇಳಿದ ಇಲ್ಲಿ ಏನು ತೆಗದಿ, ಕಲ್ಲಕ ಮಲ್ಲಕ ದಾರಿ ಏನ ತೆಗದಿ, ಏನು ಮಾತಾಡಕತ್ತಿ ಸ್ಟೇಜ್ ಮ್ಯಾಗ?
ಇದು ಏನೈತಿಲ್ಲ, ಏನ್ ಕಣ್ಣಿಗೆ ಕಾಣ್ತೈತಿ ನೋಡ,
ಅಲ್ಲಿ ಏನು ಒಂದು ಪುರಾಣ ಹೇಳಾಕತ್ತೀವೋ, ಒಂದು ಶಾಸ್ತ್ರ ಹೇಳಾಕತ್ತೀವೋ, ಏನ್ ಅಧ್ಯಾತ್ಮ ಹೇಳಾಕತ್ತೀವೋ, ನೀ ಮಾತಾಡುವಂತ ಮಾತು ಕೇಳಿಕೆಯಿಂದ ಅರ್ಧ ಸಭಾಣ ಎದ್ದು ಹೋಗಿಬಿಟ್ರಿ ಇಲ್ಲಿ ಸ್ಟೇಜ್ ಮ್ಯಾಗ.
ಏನೂ ಇಲ್ಲ, ಏನೇನಿಲ್ಲ ತಮ್ಮ. ಇವು ಎಲ್ಲ ಹುಡುಗರಿಗೆ ಬೇಕ ಚಲಾಟ ಆಟ.
ಏ ಹೊಚ್ಚುಗಟ್ಟಿ ಮಾತಾಡೋದು ನನ್ನ ತಾಯಿ ಬಳಗದವ್ರು ಕೂತಾರ, ನನ್ನ ತಂದೆ ಬಳಗದವ್ರು ಕೂತಾರ.
ಹಾ ಹೌದಲ್ಲ,
ನಾಲಿಗೆ ಮೇಲೆ ನಿನಗ ಸರಸ್ವತದಿ ಕಕ್ಕಸದು ಮಾಡೈತೆ ಇಲ್ಲ ನಿನಗ?
ಜಗ ಏನಿಲ್ರಿ ಕಡ್ ಕೆಡ್ಸಿ ಆತನ ಹಿಂಗ್ ಮಾತಾಡಿ
ಏ ನೀ ಇದನ್ನ ಮಾತಾಡ್ಕೋತ ಕೂತಿ ಅಂದ್ರ ಬರೀ ನಿತ್ತ ನಿತ್ತಲೇ ತಯಾರು ಮಾಡ್ತಾನ.
ಏನ ತಿಳ್ಕೊಂಡಿ? ಹಾ
ಈ ಕೂತ್ ಮಂದಿನೆಲ್ಲ ಜಿಗಿಸಾಡ್ತಾನ. ಏನ್ರ ಐತಿನ ಪವರ್ ನಿನ್ನ ತಕ?
ಐತಿ, ನಮಗೂ ಬಾಯಿ ಬಬಲಾದಿ ಐತಿ.
ಜಾನಪದ ನಿತ್ತ ಹಾಡಾಕತ್ತೀನಿ ಅಂದ್ರ ಮಗಳ ಬಿಟ್ಟು ಕೊಟ್ಟ ಗಂಟು ಕಟ್ಟಿ ಓಡ್ತೀನಿ ಇಲ್ಲಿದ.
ಹೌದಲ್ಲ ತಮ್ಮ?
ಜಾನಪದ ತೆಗೆದು ಹಾಡಾಕತ್ತೀನಿ ಅಂದ್ರ ಇಲ್ಲಿ ನಿತ್ತ ನಿತ್ತಲೇ ಕೈ ಕಟ್ಕೊಂಡು ಓಡ್ಬೇಕಾಗ್ತದ ಗಂಟ.
ಹಾ ಹೌದು ಹೌದಲ್ಲ.
ಹಂಗೆಲ್ಲ ದಗದ ಮಾಡಾಕ್ ಹೋಗ್ಬೇಡ ಮಾಸ್ತರ.
ಹಾ ಏನಾಯ್ತು?
ಇದಕ್ಕೆ ಏನಾಗೈತಿ ಅಂದ್ರ ಮಸಬಿನಾಳ ಪಿತ್ತಗನ ಪೀರಿಗೆ ಕತ್ತಿಗೆ ಮುತ್ತೈತನ ಬಂದಂಗಾಗ್ಯದ.
ಏನಾಗೈತಿ? ಆ ಬಂದೈತ್ ಬಂದೈತಮ್ಮ.
ಇದನ್ನ ಎಲ್ಲ ಹೋಗಿ ಕೇಳಿದ ಕತ್ತಿ ಹೋದ ಕುದುರಿ ಮಾಡ್ಬೇಕಂತ ಕರೆ.
ಹಾ
ಇದು ಪಕ್ಕ ಮುಂಬುರುಕಿ ನಡು ಕುದುರೆ ಅಲ್ರಿ, ಇದ ಇದು ಹಿಂಬುರುಕಿ ನಡು ಕುದುರೆ ಐತಿ ಇದು.
ಹಾ ಹಾ ಚಂಡಿ ಇದ್ದಂಗ ಚಂಡಿ.
ಇರ್ಲಿ ಇರ್ಲಿ ಇರ್ಲಿ. ಯಾಕಂದ್ರ ನೋಡ್ರಿ ಅವ್ರದ್ದು ಪ್ರೀತಿ ಇರ್ತತಿ, ಪ್ರೇಮ ಇರ್ತತಿ. ಹತ್ತಲ ಅದನ್ನೇ ನೀವು ಅಬ್ಜೆಕ್ಷನ್ ಮಾಡಬೇಡ್ರಿ.
ಹತ್ರಿ ಇವಂಗ ಹತ್ರಿಪ್ಪ.
ಇರ್ಲಿ. ಇಲ್ಲಿ ಹೆಣ್ಮಗಳು ಏನ್ ಹೇಳ್ತಾಳ್ರಿ, ಇಲ್ಲಿ ಏನ್ ಹೇಳಕತ್ತಾಳ ಅಂದ್ರ ಹುಡುಗಿ ಬಂದ, ನೀವು ಮೂರು ಮಂದಿ, ನಿಮ್ಮನ್ನ ಮೂರು ಮಂದಿದ ಏನಪ್ಪಾ ಅಂದ್ರ ತಟ್ಟು ಸುಲಿದಾಗ ನಿಮ್ಮ ಚರ್ಮ ಸುಲಿತನ ಅಂತ ಹೇಳ್ಯಾಳ ನನಗ.
ಏನ್ ಹೇಳ್ತಾರ ತಮ್ಮ? ಹೇಳ ಬಿಡಬೇಡ. ಹಾ ಆಗುದಿಲ್ಲ ತಮ್ಮ, ಎಲ್ಲಾರು ಕೇಳ್ಯಾರಲ್ಲ ಈಗಿದಾರ.
ನೀವೆಲ್ಲರೂ ಕೇಳಿರಿಲ್ಲ? ಚರ್ಮ ಅಂದ್ರೆ ಯಾರ್ದು? ಚರ್ಮ ಅಂದ್ರೆ ಯಾವ್ದ?
ಹಾ
ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ, ತೂರ್ಯ, ತೂರ್ಯಾತೀತ, ಆಧಾರ.
ಹೌದಲ್ಲ,
ಈ ಏಳು ಚರ್ಮವನ್ನು ಮಾಡಿದವರು ಯಾರು?
ಪರಮಾತ್ಮ.
ಮತ್ತ ನಿನ್ನ ಚರ್ಮ ನೀನ ತಕ್ಕೋತಿ ಅಂದ್ರ ಮತ್ತೆ ನಿಮ್ಮ ಒಬ್ರು ಹೊಕ್ಕತ್ತೀವ, ನಮ್ಮ ಅಪ್ಪನ ಹೊಕ್ಕತ್ತೀವ ಇಲ್ಲಿ?
ಈಗಿನ ತಳಗಿನ ಸೊಂಡಿಲಿ ಹೊಡಿಲಿ, ಮ್ಯಾಗಿನ ಸೊಂಡಿಲಿ ಅದ್ರ ಗಾವ ಆಗುದಿಲ್ಲ.
ಹುಡುಗಿ ನೀ ಮಾತಾಡುವಂತ ಮಾತು ಬಹಳ ಫೇಲ್ ಆಗ್ತದ.
ಸುಮ್ಮ ಮಾತಾಡಬಾರ, ಸುಮ್ಮ ಕೂತೇವು.
ನಿನಗ ಏನಾಗೈತಿಪ್ಪ ಅಂತಂದ್ರ, ನಾ ಏನ್ ಮಾತಾಡಿದ್ರು ಮಂದಿ ನಗತಾರೋ, ನಾ ಏನ್ ಹೇಳಿದ್ರು ನಗತಾರಂತ ನಿನಗಾಗೈತಿ ಕರೆ.
ಹೇಳ್ತಮ್ಮ. ಹಾ ಹಾ ಆಗೇತಿ.
ನಿನಗ ಏಸ್ ಕಾಲ ಕುಣಿ ಕಂಬಗಿ ಸುರೇಶಿ ಹುಡುಗನ ಜೋಡಿ ಜೋಡಾಗಂಗಿಲ್ಲ.
ಅದಕ್ಕೆ ಕಬೀರ್ದಾಸರು ಹೇಳ್ತಾರೆ ಇಲ್ಲಿ, ಜ್ಞಾನಿಗೋ ಜ್ಞಾನಿ ಮೇಲೆ ದೋ ದೋ ಬಾತ, ಗದ್ದೆಗೋ ಗದ್ದೆ ಮೇಲೆ ದೋ ಲಾತತ್.
ಏನ್ ಹೇಳ್ತಾರ? ಹೌದ್ ಹೌದಾ, ಹೌದ್ ಹೌದ್ರಲ್ಯಾ.
ಇಂಥವ್ರು ಎರಡು ಬೂಟಿಲೆಲ್ಲ ಹೊಡಿಬೇಕ.
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾರ್ರಿ?
ಮತ್ತೇನಾಯ್ತು?
ಮತ್ ಇದು ಅಲ್ಲಾರ್ದ ಅಂದ್ರ ನಾವೊಂದ ರೊಕ್ಕ ಕೊಟ್ಟ ಕೂಡ್ಲೇನ ಒಂದ ಇದು ಹೇಳಿನ ಒಂದು ವಾಕ್ಯ.
ಹಾ ಹೌದು.
ಅಂದ್ರೆ ಏನು, ಹಾಡ ಹಾಡೋಗಬೇಕ ಕಂಠ, ಹೊತ್ತ ಕೇಳೋಗಬೇಕ ಸೊಂಟ, ಹಾಡ ಹಾಡಿದ್ರೆ ಹೊಡೆದಂಗ ಆಗ್ಬೇಕು ಹುಡುಗಿಗೆ ಕರೆಂಟ್ ಅಂತ ಹೇಳಿನಿ.
ಹ ಸೊಂಟ ಅಂದಾಗ ಈಗ ಏನ್ ಹೇಳ್ತಾಳೆ?
ಈಕೇನ್ ಹೇಳ್ತಾಳ ಗೊತ್ತೇನ್ರಿ? ಈಕಿ ಗುಬ್ಬಿ ಮೋತೇಕಿ ಏನ್ ತಂದಾಳ ಅಂದ್ರ, ಏ ನೀರಂದ್ರ ನಮ್ಮ ಅವ್ವದಾಳ, ನೀರಾಗ ನಮ್ಮ ಕರೆಂಟ್ ಹುಟ್ಟೈತಿ, ನಿಮ್ಮ ಕರೆಂಟ, ನೀ ಹೆಂಗ ದೊಡ್ಡ ಆಕಿ ಸುರೇಶ ಅಂತ ಕೇಳ್ತಾಳ ಆಕಿ ನನಗ.
ಏನ್ ಹೇಳ್ತಾಳು? ಹ ಹೌದ. ಹ ಈ ಭೂಮಿನೂ ಆಗಿದಾತ್ ನೋಡ.
ಹೇ ಹುಚ್ಚಿ, ನೀರ್ ಹೆಣ್ಣತ್ತಿ ಯಾವ ಪುರಾಣದಾಗ ಬರ್ದೈತಿ, ಯಾವ ಗ್ರಂಥದಾಗ ಬರ್ದೈತಿ, ಯಾವ ಲೇಖಿ ಒಳಗ ಬರ್ದೈತಿ ನೀರ್ ಹೆಣ್ಣತ್ ಹೇಳಿ?
ಮಳ್ಳದಾಳ. ಯಾವ ಮಗ ನಿನಗೆ ಹೇಳ್ಯಾನ? ಇಲ್ಲ. ಹೌದು.
ಏ ಹುಡುಗಿ, ಈ ನೀರಿನದಿಂದ ಏನಾಗೈತಿ ಅಂದ್ರೆ ಈ ಭೂಮಿ ಉತ್ಪತ್ತಿ ಆಗೈತಿ, ಈ ನೀರಿನದಿಂದ ಬೀಜ ತಯಾರಾಗೈತಿ, ಮತ್ತ ನೀರತ್ತಿ ಹೆಣ್ಣತ್ ಹೇಳಾಕೈತಿ, ಮತ್ತ ನೀನ್ ಅದ್ರಲ್ಲಿ ಹೊಡಿಬೇಕಿನ್ನ.
ಹ ಹೌದು, ತಯಾರಾಗಿತ್ಲ. ಈಗಿನ ಎದ್ರಲ್ಲೇನು ಹೊಡಿ ನೀನ ಏನ?
ಈಕಿನ ಏನಿಲ್ಲ, ಸಣ್ಣ ಹುಡುಗರ ಕಾಲಾಗ ಸ್ಯಾಂಡಲ್ ಚಪ್ಪಲ್ ಇರ್ತಾವಲ್ಲ, ಆ ಸ್ಯಾಂಡಲ್ ಬೂಟ್ಲೆ ಹೊಡಿರಿ ಈಕಿನ, ಅದ್ರ ಬುದ್ಧಿ ಬರ್ತದ.
ಹೌದೌದು, ಒಂದ್ ತುಸು ಉಳ್ಚಾಡಿ ಹೊಡಿ.
ಯಾಕಂದ್ರ ನೋಡು, ಮಾತುಗಳ ಮಾತಾಡಿದ್ರ ಮಾತುಗಾತ ಆಗಬಾರ್ದ, ಮಾತು ಮಾತಾಡಿದ್ರ ಮುತ್ತಿನಂತ ಮಾತಿರ್ಬೇಕು.
ಹ ಮುತ್ತಿನಂತದಾಗಬೇಕು. ಹ
ಬಂದಕೇಂದ ಅಲ್ಲಕ ಚುಲ್ಲಕ ಮಾತಾಡಿದ್ರ ಮಾತಲ್ಲ ತಂಗಿ, ಹಂಗೆಲ್ಲ ಹೇಳಕ್ ಹೋಗಬೇಡ.
ಹಾ ಹೌದ.
ದಗದಲ್ಲ ಇದು ಅಲ್ಲಾರ್ದ ಏನ್ ಹೇಳ್ತಾಳ, ಮತ್ತೇನ್ ಹೇಳ್ತಾಳ?
ಮತ್ತೇನ್ ಹೇಳ್ತಾಳ ತಮ್ಮ?
ಕಾಲಾಗಿನ ಕರ.
ಹಾ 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 ಈಗಿನ ಕರ ಆತು ನೋಡ್ ಕಾಲ ಅಂದ.
ಇಲ್ಲಿ ವಿಚಾರ ಮಾಡುವಂತ ಮಾತದ ದೈವ.
ದಯ ವಿಚಾರ ಮಾಡ್ರಿ ನೀವು.
ಈಗ ಮಶಿಬನಾಳ ಹುಡುಗಿ ಕಾಲಾಗಿನ ಕರ ಅಂತೇಳಿ ಅಂದಾಳ.
ಅಂದಾಳ ನಮಗೆ.
ಕರ ಬರ್ಬೇಕಾದ್ರ ನೋಡ್ರಿ, ಆಕಳ ಕಾಲಾಗ ಬರ್ತದ, ಎಮ್ಮಿ ಕಾಲಾಗ ಬರ್ತದ, ಮತ್ ಈಕಿ ಹೋಗಿ ಎದ್ರ ಜೋಡಿ ಭೋಗ ಮಾಡ್ಯಾಳ ಕರ ಬರ್ಬೇಕಾದ್ರ.
ಹಾ ಹೌದು, ಬರ್ತೈತ್ಲ. ಏ ಹೋರಿನ ಬೇಕು, ಗೂಳಿ ಗೂಳಿ ಬೇಕು, ಕ್ವಾಣ ಬೇಕು.
ಏನ್ ಮಾತಾಡ್ತಿ ಮಾತುಗಳು?
ಕ್ವಾ
ಮಾತು ಮಾತಾಡೋದು ಮೊದಲು ನಿಗಾ ಇಟ್ಕೋ ಮಾತಿನ ಮ್ಯಾಲ.
ಏ ಇಟ್ಕೊಂಡು ಮಾತಾಡ್ತಂಗಿ
ಕಾಲಾಗಿನ ಕರ ಅಂದ್ರೆ ಏನು? ನಿಮ್ಮವ್ ಹೋಗಿ ಕೇರಿಂದ ಎದ್ರ ಜೋಡಿ ಭೋಗ ಮಾಡ್ಯಾಳು, ಏನ ಕ್ವಾಣಿನ ಜೋಡಿ ಮಾಡ್ಯಾಳು, ಏನು ಹೋರಿನ ಜೋಡಿ ಮಾಡ್ಯಾಳು?
ಅಲ್ಲಿ ನಮ್ಮ ಅಪ್ಪನ್ ಕೂಡ. ಹೌದು ಹೌದು ಹೌದು,
ಎಲ್ಲಾ ಮಾತುಗಳ ಮಾತಾಡಿದ್ರೆ ನಿನ್ನ ಒಂದು ಮಾತಿಗೆ ಮಾತು ತಪ್ಪು ಹಿಡಿತನ್ನ.
ಅಲ್ಲ ಹೌದಗದ.
ಹಂಗೆಲ್ಲ ಮಾತಾಡಕ್ ಹೋಗಬೇಡ.
ಹೌದಲ್ಲ?
ಇಲ್ಲಿ ನನಗ ನಿನಗ ವಾಕ್ವಾದ ಏನಾಗೈತಿ?
ಏನ್ ತಮ್ಮ?
ಶಿವಶಕ್ತಿ ವಾಕ್ವಾದ.
ಹೌದ.
ಪರಮಾತ್ಮ ಏನು ನಿರ್ಮಾಣ ಮಾಡಿದ, ಪರಮಾತ್ಮನಿಂದ ಜಗತ್ ಹೆಂಗ ಹುಡಿತು, ಪರಮಾತ್ಮನಿಂದ ಏನೇನು ಜಗತ್ತದಾಗ ಉದ್ಧಾರ ಆಗೈತಿ.
ಹಾ ಹೌದಲ್ಲ, ಬರಬರಿ.
ಇವತ್ತು ನಾ ಹೇಳ್ಬೇಕು, ನಿಮ್ಮವು ಏನೇನು ಮಾಡ್ಯಾಳ ಸೃಷ್ಟಿ ನಿರ್ಮಾಣ.
ಹೌದು ಹೌದಲ್ಲ?
ನಿನ್ನ ಪವರ್ ಇದ್ರೆ, ನಿನ್ನ ತಿಂಡಿದ್ರ ಬಂದ್ ಹೇಳಿ. ಇನ್ನ ನಿಮ್ಮ ಅವ್ವಣದಿಂದ ಇಂಥದಾಗೈತಿ ಅಂತ ನನಗೆ ಹೇಳು.
ಇನ್ನೇನು ಹೇಳ್ತಾಳ? ಹಾ
ಇವತ್ತು ಒಟ್ಟು ರೊಕ್ಕ ಹಾಡಿಕೆ ರೊಕ್ಕ ಬಿಟ್ಟು ಹೋಗ್ತಾನೆ ನನ್ನ ಮಸೂತಿ ಗ್ರಾಮದಾಗ.
ಮಸೂತಿ ಅವ್ರಿಗೆ ಏನ್ ಹೇಳ್ತಾಳ ಗುರ್ತೈತನ?
ಹಿರಿಯಾರ, ಇಲ್ಲಿ ನಂದೊಂದು ಕರಾರ್ ಕಂಡೀಷನ್.
ನಾ ಹೋಗಿ ಬರ್ತೇನ್ರಿ ಮುಂದಿನಕ. ಟಾಟಾ ಮಾಡ್ತಾಳ,
ಈಗ ನನಗೆ ಈಕೆ ವಾಕ್ವಾದ ಮಾಡಕತ್ಯಾಳ.
ಮಾಡ್ಯಾಳ.
ಈಗ ನಮ್ಮ ಅಪ್ಪಣದಿಂದ ಜಗತ್ತು ನಿರ್ಮಾಣ ಆಗೈತೆ ಅಂತ ತಿಳ್ಕೊಂಡು ವೇದ ಪುರಾಣ ಶಾಸ್ತ್ರಗಳು ಹದಿನೆಂಟು ಶಾಸ್ತ್ರ ಹೇಳ್ತಾವ.
ಕೈ ಹತ್ತಿ ಹೇಳ್ತೇವು.
ಇವರ ಅವ್ವಣದಿಂದ ಏನು ನಿರ್ಮಾಣ ಆಗೈತಿ, ನಿಮ್ಮ ಅವ್ವಣದಿಂದ ಇಂಥದ್ದು ಹುಟ್ಟೈತಿ ಅಂತ ನೀ ಹೇಳಬೇಕು.
ಹಾ ಹಾ ಹೌದಲ್ಲ?
ನಾ ಹಾಡಿಕೆ ರೊಕ್ಕ ಬಿಟ್ಟು ಹೋಗ್ಬೇಕು.
ಖಲಾಸ್.
ಜೋರ ಕಡ್ತ ನಮ್ಮ ಅಪ್ಪಣದಿಂದ ಎಲ್ಲ ಆಗೈತಿ ಅಂತ ನಾ ಸಿದ್ಧಾಂತ ದೃಷ್ಟಾಂತ ವೇದಾಂತ ಕೊಟ್ನಿ.
ಮೂರಕ್ಕ
ಒಟ್ಟು ರೊಕ್ಕ ಬಿಟ್ಟು ಮುಚ್ಕೊಂಡು ಸುಮ್ಮ ಮಶಿಮನಾಳ ಗ್ರಾಮಕ್ಕೆ ಹೋಗ್ಬೇಕು.
ತೆರ್ಕೊಂಡು ಹೋಗ್ಬೇಡ, ಮುಚ್ಕೊಂಡು ಹೋಗ.
ಎಲ್ಲೈತಿ ನೀನ್ ಹೆಣ್ಣ, ಎಲ್ಲೈತಿ ನೀನ್ ಹೆಣ್ಣ?
ಇಲ್ಲ ಎಲ್ಲಿ ಹೋತಮ್ಮ?
ಅದಕ್ಕಾಗಿ ಜ್ಞಾನಿಗಳು ಒಂದು ಮಾತು ಹೇಳ್ತಾರ, ಸತ್ಯ ಇದ್ರ ಸತ್ತಾಳ ಯಾಕೆ ನಿನ್ನ ಮಾಯಿ, ನಿತ್ಯ ಇದ್ರ ಅತ್ತಾಳ ಯಾಕೆ ನಿನ್ನ ಮಾಯಿ, ತೋತಿನ ಗಡಿಗೆ ತಗೊಂಡ ಅತ್ತ ಇತ್ತ ಹೊರಗ ಸುತ್ ಕೂತಾಳ ಯಾಕೆ ನಿನ್ನ ಮಾಯಿ.
ಏನಂತ ಹೇಳ್ತಾರ? ಹಾ ಹೌದ. ಹಾ ಹೊರಗೆ ಕುಂಡ್ರು ಚಟ ಐತಿ.
ಯಾಕ ಕೂತ್ರ ನಿನ್ನ ಮಾಯಿ ಸತ್ತಿದ್ದಕ್ಕಿ?
ಇಲ್ಲ.
ಏ ತಂಗಿ, ಇಲ್ಲಿ ನಿಮ್ಮ ಅವ್ವ ಎಲ್ಲಿ ದೊಡ್ಡಕ್ಕಿಲ್ಲ, ನಿಮ್ಮ ಅವ್ವನದಿಂದ ಏನೇನೂ ಆಗಿಲ್ಲ, ನಿಮ್ಮ ಅವ್ವ ಯಾರಿಗೇನು ಉದ್ಧಾರ ಮಾಡ್ಯಾಳು?
ಹಾ ಹೌದಲ್ಲ, ಯಾರಿಗೆ ಇಲ್ಲ ತಮ್ಮ.
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾಳ್ರಿ?
ಏನ್ ಹೇಳ್ತಾಳ?
ಮತ್ತ ಐದು ಮಂದಿದು ಯಾರು ತಗೊಂಡು ಬಂದಾಳು? ಪಂಚ ಪಾಂಡವರು ತಂದಾಳ.
ಹೋ ದ್ರೌಪದಿ ತಂದಾಳ.
ದ್ರೌಪದಿ ಯಾರು ತಗೊಂಡು ಬಂದು ಏನ್ ಹೇಳ್ತಾಳ?
ಏನ್ ಹೇಳ್ತಾಳ ತಮ್ಮ?
ನೀವು ಐದು ಮಂದಿ ಗಂಡುಗಳಿದ್ರು, ಐದು ಮಂದಿ ನೀವು ತಲಿ ತಳಗ ಮಾಡಿ ಕೂತೀರಿ, ನೀವು ಎಂತ ಗಂಡುಗಳು ಎಂತ ಶಂಡುಗಳು ಅಂತ ಕೇಳ್ತಾಳಕಿ ನನಗ.
ಹಾ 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 ಏನು ಹುಚ್ಚ ಐತಿದ ಅರುಹುಚ್ಚಿ.
ಏ ಹುಡುಗಿ, ಇಲ್ಲಿ ಐದು ಮಂದಿ ಅವ್ರು ಕೂಡ್ಬೇಕಾದ್ರೆ ಇಲ್ಲಿ ಒಂದು ಕಾರಣ ಐತಿ.
ಹಾ ಹೆಂಗ ತಮ್ಮ?
ಯಾಕೆ ಕೂತಾರಂದ್ರ ಅವರು ಅವ್ರು ಪಂಚ ಪಾಂಡವರಿಗೆ ಗೊತ್ತಿತ್ತು.
ಹಾ ಹೌದು
ಯಾಕೆ ಗೊತ್ತಿತ್ತಂದ್ರ ಶ್ರೀಕೃಷ್ಣ ಪರಮಾತ್ಮ ಬಂದೇ ಬರ್ತಾನ, ಸೀರೆ ಕೊಡ್ತಾನ ಅನ್ನೋ ಅಂತದ್ ಗೊತ್ತಿತ್ತು.
ಹೌದಾ, ಗುರುತಿತ್ತಲ್ಲ.
ಅದಕ್ಕಾಗಿ ಅವರು ಏನ್ ಮಾಡಿದ್ರು ಪಂಚ ಪಾಂಡವರು ಅವಾಗ ಬಂದ ಕೇಂದ್ರ ಅವ್ರು ಏನೋ ಕೆಲಸ ಮಾಡ್ಲಿಲ್ಲ.
ಏನ್ ಮಾಡ್ತಿದ್ರು? ಹೌದು ಹೌದು.
ಮತ್ ಇದು ಅಲ್ಲಾರ್ದ ಏನ್ ಹೇಳ್ತಾಳ್ರಿ?
ಮತ್ತೇನು ಹೇಳ್ತಾಳ ತಮ್ಮ?
ನಿಮ್ಮ ಪರಮಾತ್ಮ ಕೃಷ್ಣ ಪರಮಾತ್ಮಾಗ ಮೊದಲು ಏನು ಯಾವಕ್ಕಿಪ್ಪ ಅಂತಂದ್ರ ಇವ್ರು ಅವು ಹೋಗಿ ಕೇರಿಂದ ಸೀರೆ ಕೊಟ್ಟಿದ್ದಳ.
ಹೌದಾ? ಹಾ ಯಾವಾಗಿ?
ಪೀತಾಂಬರಿ ಸೀರಿ ಹರದ ಯಾರೋ ದ್ರವಾಸ್ಮಣಿಗಳು ನದಿ ಒಳಗೆ ಜಳಕ ಮಾಡ್ತಿದ್ರು.
ಹಾ ಹೌದು ಮಾಡ್ತಿದ್ರು.
ನದಿ ಒಳಗೆ ಜಳಕ ಮಾಡುವಾಗ ಇವ್ರವು ಏನ್ ಮಾಡಿದ್ರು?
ಹಾ ದ್ರೌಪದಿ
ಇವರ ದ್ರೌಪದಿಗೆ ಏನಾಗಿತ್ತು? ಐದು ಮಂದಿ ಬಂದಿದ್ರು ಅಲ್ಲಿ ಹೆಣ್ಮಕ್ಳು, ಐದು ಮಂದಿ ನೀರಿಗೆ ಬಂದಿದ್ರು.
ಐದು ಮಂದಿ ನೀರಿಗೆ ಹೋಗ್ತಿರಲ್ಲ.
ಇವರಿಗೆ ದ್ರೌಪದಿ ಯಾವಂದು ದುರ್ವಾಸ ಮುಷಿದ ದುರ್ವಾಸ ಋಷಿದು ಪಾದ ಪೂಜೆ ಬೇಕಾಗಿತ್ತು.
ಹಾ ಬೇಕಾಗಿತ್ತಲ್ಲ.
ಅದಕ್ಕಾಗಿ ಇವರು ಬಂದು ನಿಂತರು.
ಹಾ
ನಿಂತ ಕೊಡ್ಲಿಣ ಇವ ದುರ್ವಾಸಮುನಿ ನಿಂತಿದ ನೀರಿನೊಳಗ.
ಸೋಮ ನೀರಾಗಿ ನಿಂತಿದ್ದವ.
ಅದಕ್ಕಾಗಿ ಹೇಳ್ತಾರೆ ಹೆಣ್ಮಗಳು, ಏನ್ ಹೇಳ್ತಾರ?
ಇವ್ರು ಏನ್ ಹೇಳ್ತಾರ ತಮ್ಮ?
ಏ ಋಷಿಮುನಿ ಅವರೇ, ನಾವು ಗುರುಗಳ ನಿಮ್ಮ ಪಾದ ಸೇವೆಕ್ಕಾಗಿ ನಿಂತೀವೋ, ನೀವು ಬರಗಣ ಬರ್ರಿ ಜಲ್ದಿ ಹೊರಗತ್ತಂದ್ರು.
ಗುರುಗಳ. ಹೌದ ಅಂದಾಗ ಏನ್ ಹೇಳ್ತಾರ ಗುರುಗಳು?
ಅಂದಾಗ ದುರ್ವಾಸಮುನಿಗಳು ಹೇಳಿದ್ರು, ಇಲ್ಲಿ ನಾವು ಬರೋ ಸಂದರ್ಭದಾಗ ಇಲ್ಲ ತಾಯಿ, ನನ್ನ ಕೈ ಪವನ ಹರ್ಕೊಂಡ್ಕೆ ನೀರೊಳಗೆ ಹೋಗೈತೆ ಅಂತ ಹೇಳಿದ್ರು.
ಏನಂತಪ್ಪ? ಹೌದ ಎದಕ್ಕಿದ್ದಂಗ ಹೇಳಿದ್ರು ಅವರು.
ಏತಕ್ಕಿದ್ದಂಗೆ ಹೇಳಿದಾಗ ಇವರ ದ್ರೌಪದಿ ಮದುವೆ ಮಾಡ್ಕೊಂಡಾಳ, ಪತಿವ್ರತ ಧರ್ಮ ಐತಿ, ಅವ ನೀರಾಗ ಹರ್ಕೊಂಡ ಅವನ ಕೈಪ್ ಹೋಗೈತಿ.
ಕರೆಕ್ಟ್. ಹಾ ಮಾಡ್ಕೊಂಡಾಳ. ಹೌದು ಹೋಗಿದ್ಲ.
ಮತ್ತ ನಿಮ್ಮ ಅವ್ವ ಪಿತಾಂಬರಿ ಶರ್ಗ ಹರಿದಾಳ ಅಂದ್ರ ಮತ್ ಇದು ಸೋರ್ಚಿಟ್ ಯಾತ್ರಲ್ಯ
ಹಾ ಹಾ ಏ ಸೋಡ್ ಚುಟ್ಟನ ಆತಲ, ಮತ್ ಸೆರಗ ಹರ್ದಂಗ ಆತ್ಲ.
ಶರಗ ಹರಿದ ಹೋತಂದ್ರ ನಿಮ್ಮ ಅವ್ ಹೆಂಗ ದೊಡ್ಡಕ್ಕೆ ಆಗ್ತಾಳ?
ಮುಗೀತು ಹೋತಮ್ಮ ಇಲ್ಲಿ.
ಈಗ ಶರಗ ಹರಿದ ನೀ ಕೊಟ್ಟಿ ಅಂದ್ರನ ನಿಮ್ಮ ಅವ್ ಹೆಂಗ ದೊಡ್ಡಕ್ಕೆ ಆಗ್ತಾಳ?
ಹಾ ಹಾ
ಪತಿವರ್ತಿ ಹೆಂಗ ಆಗ್ತಾಳ ಈಕಿ?
ಏ ಇಲ್ಲ ಹೋತಮ್ಮ.
ಹಂಗೆಲ್ಲ ಇರಂಗಿಲ್ಲ ತಂಗಿ, ಇರ್ಲಿ.
ಹಾ ಹೌದು.
ಏನ್ ಏನ್ ಹೇಳ್ತಾಳ ಹೆಣ್ಮಗಳು?
ಮತ್ತೇನ್ ಹೇಳ್ತಾಳ?
ಪದ್ಯ ರೂಪದಾಗ ಹೇಳ್ತಾಳ.
ಹಾ ಏನಂತ?
ಏನ್ ಹೇಳ್ತಾಳು ಅಂದ್ರ, ದೈವ ದೇವರಂತ ಬಾಯಿ ಮಾಡ್ತೀರಿ, ಎಲ್ಲಿ ಅದಾನ ನಿಮ್ಮ ದೇವರ?
ಹಾ ಮಾಡ್ತೀರಿ. ಹೌದಾ?
ಯಾವ ಬಾಡ್ಯನ ಮಗ ಹಡದಾನ ಹೇಳವ್ರ ತಾಯಿ ತಂದೆ ಹೆಸರ
ಹಾ ಇಲ್ಲಿಗೆ ತಾನೇ ನಿಂತ ತಮ್ಮ.
ಇಟ್ಟಾಳ.
ಹಾ ಹೌದು ಹೇಳ್ತೇವಲ್ಲ.
ಅದಕ್ಕಾಗಿ ನೋಡು ತಂಗಿ, ನಿನಗ ಮುಂಜಾನೆ ಹಿಡ್ದ ಹೇಳಾಕತ್ತೀನ್ಯ, ಎಣ್ಣಾದ್ರೂ ನಿನಗೆ ಏನಾಗೈತಿಪ್ಪ ಅಂದ್ರ ನಾಯಿಗೆ ಕಣಸ ಬಿದ್ದಂಗ ಬೀಳಾಕತೈತಿ.
ಹಾ ಹಾ
ಯಾಕಂದ್ರ ದೇವರಂದ್ರ ಕಣ್ಣಿಗೆ ಕಾಣವಲ್ಲ, ಕೈಗೆ ಸಿಗಾವಲ್ಲ, ಅವ ಪರಮಾತ್ಮ ನಿರಾಕಾರ ವಸ್ತು ಅದಾನ, ಅಖಂಡ ಅದ್ವೈತ ಅದಾನ ಅಂತ ಹೇಳಿನ್ಯ.
ಹೌದಾ ಹೌದಲ್ಲ.
ಬಾಳೆ ಮಾತು ಬಂದು ದೇವರನ್ನ ಕೇಳ್ತಾಳ.
ದೇವ್ರ ತೋರ್ಸಿಕಿನ
ಏ ತಂಗಿ, ಇಲ್ಲಿ ದೇವರು ಸಿಗಬೇಕಾದ್ರ ಒಂದು ಕೆಲಸ ಮಾಡ್ಬೇಕಾಗ್ತದ.
ಏನ್ ಮಾಡ್ಬೇಕು ಈ ಹುಡುಗಿ?
ದೇವರು ಸಿಗಬೇಕಾದ್ರ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ, ಈ ಆರು ಗುಣಗಳು ಏನ್ ಮಾಡ್ಬೇಕಾಗ್ತದ?
ಹಾ
ಬೈಲಿಗೆ ತೆಗೆದಿಡಬೇಕಾಗ್ತದ.
ಹೌದು.
ಈ ಆರು ಗುಣಗಳ ಬೈಲಿಗೆ ತೆಗೆದಿಟ್ಟು ಮೂರು ಗುಣಗಳು ತಿಳಿಬೇಕಾಗ್ತದ.
ಹಾ. ಮೂರು ಗುಣಗಳು ಯಾವುವು?
ಮೂರು ಗುಣಗಳು ಸತ್ತೋ ರಜ ತಮ್ಮ ಅನ್ನುವಂತ ಮೂರು ಗುಣಗಳು ತಿಳಿದಾಗ ಅವಾಗ ಸ್ತೋತ್ರಿನಿಷ್ಠ ಬ್ರಹ್ಮ ಗುರು ಬಂದಕೇಂದ ಐಕ ಆಗ್ತಾನ.
ಹೌದಲ್ಲ? ಹೌದು ಹೌದಪ್ಪ.
ಅವಾಗ ಮಾಸ್ತರ ಇಲ್ಲಿ ಏನ್ ಮಾಡ್ಬೇಕು?
ಹಾ, ಏನ್ ಮಾಡ್ಬೇಕು?
ಇವನು ಎಲ್ಲಾ ತೆಗೆದಕ್ಕೆ ಏನ್ ಮಾಡ್ಬೇಕು? ಭಗವಂತನ ಕಡೆ ಚಿತ್ತ ನಿಷ್ಠವಾಗಿರ್ಬೇಕು, ಏಕನಿಷ್ಠೆಯಿಂದ ಭಕ್ತಿ ಮಾಡ್ಬೇಕು.
ಹೌದಲ್ಲ? ಮಾಡ್ಬೇಕಲ್ಲ.
ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರನ ಇಲ್ಲಿ ನವವಿಧ ಭಕ್ತಿಗಳು ಬರ್ತಾವ.
ಏನ್ ಮಾಡ್ಬೇಕು? ಯಾವ ನವವಿಧ ಭಕ್ತಿಗಳು ಹೇಳ್ತಮ್ಮ.
ನವವಿಧ ಭಕ್ತಿಗಳು ಯಾವ್ಯಾವು? ಸ್ಮರಣ ಭಕ್ತಿ, ಶ್ರವಣ ಭಕ್ತಿ, ಅರ್ಚನ ಭಕ್ತಿ, ಕೀರ್ತನ ಭಕ್ತಿ, ದಶ ಭಕ್ತಿ.
ಹೌದಲ್ಲ? ಐದು ಅದು.
ಇವು ಐದು ಭಕ್ತಿಗಳದು. ಇನ್ನು ಒಂದನೇ ಭಕ್ತಿ ಪಾದ ಭಕ್ತಿ, ಆತ್ಮ ನಿವೇದನ ಭಕ್ತಿ ಅಂತ ತಿಳ್ಕೊಂಡು ಒಂಬತ್ತು ಭಕ್ತಿಗಳದು.
ಹಾ, ಒಂಬತ್ತು ಭಕ್ತಿಗಳು ಅದುಲ.
ಇವನ ಭಕ್ತಿ ಮಾಡಿದವ್ರು ಯಾರು?
ಯಾರ್ಯಾರಪ್ಪ ತಮ್ಮ ಹೇಳ.
ಇದನ್ನ ಶ್ರವಣ ಭಕ್ತಿ ಯಾರು ಮಾಡಿದ್ರು? ಭಕ್ತ ಪ್ರಹ್ಲಾದ ಮಾಡಿದ.
ಮಾಡಿದಿಲ್ಲ.
ಅರ್ಚನೆ ಭಕ್ತಿ ಯಾರು ಮಾಡಿದ್ರು?
ಯಾರು ಮಾಡಿದ್ರು?
ಯಾವ ನನ್ನ ಅರ್ಜುನ ಮಾಡಿದ.
ಮಾಡಿದಿಲ್ಲ.
ದಾಸ್ಯ ಭಕ್ತಿ ಯಾರು ಮಾಡಿದ್ರು?
ಯಾರು ಮಾಡಿದ್ರಪ್ಪ?
ಯಾವ ನನ್ನ ರಾಮಂದ್ ಹೋಗಿ ಕೇರಿದ ಯಾವ ಏನ್ ಮಾಡಿದ?
ಹಾ,
ಭೀಮ್ ಹೋಗಿ ಕೇಳಿದ ದಾಸ್ಯ ಭಕ್ತಿ ಮಾಡಿದ.
ಹೌದಾ?
ಎಂತವ್ರೆಲ್ಲ ಜಗತ್ತದೊಳಗ ನಮ್ಮ ಅಪ್ಪರ ಸೇವಾ ಮಾಡಿ ಜಗತ್ತದೊಳಗ ಉದ್ಧಾರ ಆಗಿ ಹೋಗ್ಯಾರ.
ಹಾ, ಹೋಗ್ಯಾರ ಹೋಗ್ಯಾರ ಹೋಗ್ಯಾರ.
ಮತ್ತ ನಿಮ್ಮವುಗಳು ಎಲ್ಲಿ ಉದ್ಧಾರ ಆಗ್ಯಾರು?
ಎಲ್ಲಿ ಇಲ್ಲಿ ಹೋತಮ್ಮ?
ಎಲ್ಲಿ ಮಾಸ್ತರ?
ಹಾ, ನಡಿಲಿಲ್ಲ ನಡಿಲಿ ತಮ್ಮ.
ಇನ್ನು ಪದ್ಯ ರೂಪದಾಗ ಹೇಳ್ಕೊ ತಗೊಂಡ್ ನಡಿ. ಜಾರೋ ಮಣಿ ಜಾರೊಣಗೆ ಕೊಟ್ಟಿದೇನೋ ನಾರುವ ಮಣಿಯ ನಾಗೇಶ್
ಹೌದಪ್ಪ
ನಾಗೇಶವರಗ ಬೆಟ್ಟದನ,
ಅವರಿಗೆ, ನಾರುವ ಮಣಿಯ ನಾಗೇಶ್ ಅವರಿಗೆ ಇಟ್ಟಿ.
ನಾಗೇಶವರಗ ಬೆಟ್ಟದನ. ಆ
ಏನಾರುವ ಮಣಿಯ ಏದೋ ನಾಗೇಶ್ ಅವರಿಗೆ ಇರಲಿ ಅಂದೋ ನಾನು ಕರುಣೆ.
ಎಂದ ನಾದ ಕರುಣ ಪಟ್ಟದನ
ಹಲೋ ಹಲೋ ಏನಾರುವ ಮಣಿಯ ಏದೋ ನಾಗೇಶ್ ಅವರಿಗೆ ಇರಲಿ ಅಂದೋ ನಾನು ಕರುಣೆ.
ಎಂದ ನಾದ ಕರುಣ ಪಟ್ಟದನ
ಅಲ್ಲ ಹೌದ
ಗಾಗಿ ಆಗ
ಪುಟ್ಯದ ಮಣಿಯ ಹಗಲತ್ತ ಸುಟ್ಟಿದೇನೋ, ಕಟ್ಟಿದ ಮಣಿಯ
ಹೌದಪ್ಪ.
ಮೋಲೆ ಕರವ ಕಟ್ಟದನ,
ಮೋಲಿ ಕಡವಿ, ಕಟ್ಟಿದ ಮಣಿಯ ಮೋಲಿ ಕಡವಿ ಕಟ್ಟಿದೇನೋ.
ಮೋಲೆ ಕರವ ಕಟ್ಟದನ. ಆ
ಏ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಡಕಿಯ ಮುರದೋಣ ಹೊರಗ.
ಮೊರದ ನಾದ ಹೊರಗ ದಾಟದನ ಆಗ ಗಾಗಿ ಆಗ
ಏ ಏ ಹುಡುಗಿ ಕಟ್ಟಿದ ಮಣಿಯ ಕೈಯ ಬಾಗಿಲ ಕಿಡಕಿಯ ಮುರದೋಣ ಹೊರಗ.
ಮೊರದ ನಾದ ಹೊರಗ ದಾಟೆದನ ಆಗ ಗಾಗಿ ಆಗ.
ಆ ಮಣಿ ಬಾಡಿಗೆ ಹಾಕಿ ಕೈಯಾಗ ಕೊಟ್ಟಿದೇನ, ಈ ಮಣಿಯ ಲೆಕ್ಕ ವಿಜನ ಕೈಯಾಗ ಕೊಟ್ಟಿ, ಈ ಮಣಿಯ ಲೆಕ್ಕ ಹುಡುಗಿ ಕೈಯಾಗ ಕೊಟ್ಟಿದೇನೋ.
ಏಕೆ ಕೈಯಾಗ ಕೊಟ್ಟದನ, ಏಕೆ ಕೈಯಾಗ ಕೊಟ್ಟದನೋ. ಆ
ಏ ಆ ಮಣಿಯ ಈ ಮಣಿಯ ಹರಿಗಾಡುವ ಹೆಂಗಸರಿಗೆ ಅರವಿರ ಹಿಡದ.
ಏಕೆ ಅರಿವಿಲ ಹಿಡದ ಕೊಟ್ಟದನ ಆಗ ಗಾಗಿ ಆಗ.
ಏ ಏ ಆ ಮಣಿಯ ಈ ಮಣಿಯ ಹರಿಗಾಡುವ ಹೆಂಗಸರಿಗೆ ಅರವಿರ ಹಿಡದ.
ಏಕೆ ಅರಿವಿಲ ಹಿಡದ ಕೊಟ್ಟದನ ಆಗ ಗಾಗಿ ಆಗ.
ಏ ಆದೇ ಮಣಿ ಅಂದೆ ವಾಡಿಗೆ ಮೊಟ್ಟಿದೇನೋ, ಅನಾದಿ ಕಳೆದ ದೇಗ ಬ್ರಹ್ಮಣಗೆ ಒಟ್ಟಿ, ಅನಾದಿ ಕಳೆದ ದೇಗ ಬ್ರಹ್ಮಣಗೆ ಒಟ್ಟಿದೇನೋ.
ಕಳೆದ ದಿಗಬರ ಒಳಗೆ ಓಟದನ, ದಿಗಬರ ಒಳಗೆ ಓಟದನೋ.
ಏ ಜಯ ಬೇರಿ ಕವಿಗಳ ಅಂದೇವಾಡಿ ಕೈಭೀಷಣಲ್ಲಿ ಅರವಿನಲ್ಲಿ.
ನಲೆ ಅಂಕರಲ್ಲ ನಾಟದನ ಆಗ ಗಾಗಿ ಆಗ.
ಏ ಏ ಜಯ ಬೇರಿ ಕವಿಗಳ ಅಂದೇವಾಡಿ ಕೈಭೀಷಣಲ್ಲಿ.
ನಲೆ ಅರಿವಲ ನಾಟದನ ಆಗ ಗಾಗಿ ಆಗ.
ಗಾಗಿಯ ಗಾಗಿಯ
ಆ
ನಡೀಲಿ ತಮ್ಮ.
ಆ ದೈವ ದೇವರ ಅಂತ ನೋಡಿ ನನ್ನ ಕೇಳ್ಯಾಳ ನಿಂತ,
ಹೌದು.
ತೇಜ್ ಮ್ಯಾಲ ನನ್ನ ಕೇಳ್ಯಾಳ ನಿಂತ, ಹುಡುಗಿ ನನ್ನ ಕೇಳತಾಳ ನಿಂತ. ಆ ಸತ್ಯದಿಂದ ನಿತ್ಯ ಧಾರತೆ, ಸತ್ಯದಿಂದ ನಿತ್ಯ ಧಾರತೆ ಬೆಳಗುನು ಎಲ್ಲಾರ.
ನಿತ್ಯದಾರತೆ ನಿತ್ಯದಾರತೆ ಬೆಳಗೊರ ಎಲ್ಲಾರ
ತನು ಎಂಬ ತಾಮ್ರದ ಬಾಂಡೆ ಮನವೇ ಕರ್ಪೂರ, ತನು ಎಂಬ ತಾಮ್ರದ ಬಾಂಡೆ ಮನವೇ ಕರ.
ತಾಮ್ರದ ಬಾಡೆ ಮನವೇ ಕರಪೋರ ಅಂಬ ತಾಮ್ರದ ಬಾಡೆ ಮನವೇ ಕರಪೋರ ಸತ್ಯದಿಂದ ನಿತ್ಯದಾರತೆ
ಸತ್ಯ ಎಂಬ ನಿತ್ಯ ಆರುತಿ ಕಲ್ಗುಡಿ ತನ ಎಂಬ ತಾಮ್ರದ ಬಾಣೆ
ತಾಮ್ರದ ಬಾಗೆ ಮನವೇ ಕರಪ.